ಕೋಳಿ ಸಾಕಾಣಿಕೆಯನ್ನ ಕೃಷಿ ಪಟ್ಟಿಗೆ ಸೇರಿಸಲು ಒತ್ತಾಯ. ಕೋಳಿ ಸಾಕಾಣಿಕೆದಾರರಿಗೆ ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಸವಲತ್ತುಗಳಿಲ್ಲ. ಕೋಳಿ ಸಾಕಾಣಿಕೆಯನ್ನ ಕೃಷಿ ಎಂದು ಮುಂಬರುವ ವಿಧಾನಮಂಡಲ ಅಧಿವೇಶನದಲ್ಲಿ ಘೋಷಣೆ ಮಾಡಬೇಕು ಅಂತ ರಾಜ್ಯ ಕೋಳಿ ಸಾಕಾಣಿಕೆದಾರರ ರೈತರ ಕ್ಷೇಮಾಭಿವೃದ್ಧಿ ಸಂಘದ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಮಳಮಾಚನಹಳ್ಳಿ ಮುನೇಗೌಡ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ತಹಶೀಲ್ದಾರ್ ಮುಖಾಂತರ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಿ ನಂತರ ಮಾತನಾಡಿದ ಅವರು, ಕೋಳಿ ಸಾಕಾಣಿಕೆದಾರರು ಹಲವು ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದು, ಕೃಷಿಗೆ ಸಿಗುವಂತಹ ಹಲವು ಸೌಲಭ್ಯಗಳು ಕೋಳಿ ಸಾಕಾಣಿಕೆದಾರರಿಗೆ ಸಿಗಬೇಕು. ರೈತರಿಗೆ ಕೋಳಿ ಸಾಕಾಣಿಕೆ ದರ ಪ್ರತಿ ಕೆಜಿಗೆ ಕನಿಷ್ಠ ದರ 12 ರೂಪಾಯಿಗಳನ್ನು ನಿಗದಿ ಮಾಡಬೇಕೆಂದು ತಹಶೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. ತಾಲೂಕು ಉಪಾಧ್ಯಕ್ಷ ರಾಮಚಂದ್ರಪ್ಪ ಮಾತನಾಡಿ, ನಮ್ಮ ರಾಜ್ಯ ಕೋಳಿ ಸಾಕಾಣಿಕೆದಾರರ ಕ್ಷೇಮಾಭಿವೃದ್ಧಿ ಸಂಘದ ನಿರ್ದೇಶನದಂತೆ ರಾಜ್ಯಾದ್ಯಂತ ಪ್ರತಿ ತಾಲೂಕಿನಲ್ಲಿಯೂ ತಹಶೀಲ್ದಾರ್ ಮುಖೇನ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರಗಳನ್ನು ಸಲ್ಲಿಸ್ತಾ ಇದ್ದು, ರಾಜ್ಯದ ಮುಖ್ಯಮಂತ್ರಿಗಳು ಕೋಳಿ ಸಾಕಾಣಿಕೆದಾರರ ಹಿತ ಕಾಪಾಡುವ ನಿಟ್ಟಿನಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಂಘದ ತಾಲೂಕು ಕಾರ್ಯದರ್ಶಿ ಬಿಪಿ ಶಿವಾಜಿ, ಕೋಳಿ ಸಾಕಾಣಿಕೆದಾರರಾದ ಕೋಟಹಳ್ಳಿ ಶ್ರೀನಿವಾಸ್, ಬೋದಗೂರು ನಾಗೇಶ್, ಬಾಶೆಟ್ಟಿಹಳ್ಳಿ ಡಿಬಿ ವೆಂಕಟೇಶ್, ಮುತ್ತೂರು ಜಯಚಂದ್ರ, ತಾದೂರು ಮಹೇಶ್, ಬಸವಪಟ್ಟಣ ಬೈರೇಗೌಡ, ಶಿಡ್ಲಘಟ್ಟ ಮಂಜುನಾಥ್ ಸೇರಿದಂತೆ ತಾಲೂಕಿನ ಕೋಳಿ ಸಾಕಾಣಿಕೆದಾರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ದಿನ ಶಿಡ್ಲಘಟ್ಟ ತಾಲೂಕು ತಹಸೀಲ್ದಾರ್ ಮುಖಾಂತರ ನಮ್ಮ ಶಿಡ್ಲಘಟ್ಟ ತಾಲೂಕು ಕೋಳಿ ಸಾಕಾಣಿಕೆ ಕ್ಷೇಮಾಭಿವೃದ್ಧಿ ರೈತರ ಸಂಘದ ವತಿಯಿಂದ ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಇವತ್ತಿನ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಒಂದು ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. ನಮ್ಮ ಮನವಿ ಪತ್ರದಲ್ಲಿ ಇದುವರೆಗೂ ಯಾವುದೇ ರೀತಿಯಾದಂಥ ಸರ್ಕಾರದಿಂದ ನಮಗೆ ಸವಲತ್ತು ನೀಡೋದಿಲ್ಲ. ಆದ್ರಿಂದ ನಮ್ಮ ಕೋಳಿ ಸಾಕಾಣಿಕೆ ಕಸುಬನ್ನು ಕೃಷಿ ಎಂದು ಪರಿಗಣಿಸಿ ಸರ್ಕಾರ ಇದನ್ನ ಗಮನದಲ್ಲಿರಿಸಿ ಮತ್ತು ಇದುವರೆಗೂ ನಮ್ಮಲ್ಲಿ ಎಲ್ಲಾ ರೀತಿಯಲ್ಲಿ ಈ ಇದೊಂದು ಏನು ಅಂತಂದ್ರೆ ಬೇರೆ ರೇಟ್ಗಳೆಲ್ಲ ಜಾಸ್ತಿ ಆಗಿರೋದ್ರಿಂದ ಇದರಲ್ಲಿ ನಮ್ಗೆ 12 ರೂಪಾಯಿ ಫಿಕ್ಸ್ ಮಾಡಿಸ್ಬೇಕು ಅಂತೇಳಿ ಸರ್ಕಾರದಿಂದ ಇದನ್ನ ಮುಂದೆ ಬಂದು ಮಾಡಿಸ್ಕೊಡ್ಬೇಕಾಗಿ ತಮ್ಮ ಸಿದ್ದರಾಮಯ್ಯನವರ ಮನವರಿಕೆ ಮಾಡಲೋಸ್ಕರ ಇವತ್ತು ನಮ್ಮ ತಹಸೀಲ್ದಾರ್ ಮುಖಾಂತರ ಅವರಿಗೆ ನಾವೊಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಇದ್ರ ಬಗ್ಗೆ ನಾನು ಸರ್ಕಾರಕ್ಕೆ ಇದನ್ನು ಮುಟ್ಟಿಸ್ತೀನಿ. ದಯವಿಟ್ಟು ನೀವು DC ಸಾಹೇಬರಿಗೆ ಒಂದು ಲೆಟರ್ ನೀವು ಒಂದು ಕೊಟ್ರಿ ಅಂತೇಳಿ DC ಅವರು ಕೂಡ ಕೇಳಿದ್ದಾರೆ. ಅದನ್ನು ನಾವು ಕೊಡ್ಬೇಕಂತೇಳಿ ತೀರ್ಮಾನ ಮಾಡಿಕೊಂಡಿದ್ದೀವಿ.
ಕರ್ನಾಟಕದ ಕೋಳಿ ಸಾಕಾಣಿಕೆ ಸಂಘ ನಮ್ಮ ರಾಜ್ಯದಲ್ಲೇ ಇದೆ. ಎಲ್ಲ ಸೇರಿ ನಾವು ಒಟ್ಟಾಗಿ ಒಂದು ಕಡೆ ಸೇರಿ ಅವರವ್ರ ತಾಲೂಕಲ್ಲಿ ಎಲ್ಲ ಸೇರಿ ಒಂದೊಂದು ತಾಲೂಕಲ್ಲಿ ಅವ್ರವ್ರ ತಹಸೀಲ್ದಾರ್ಗೆ ಮನವಿ ಪತ್ರ ಕೊಡಬೇಕು ಅಂತೇಳಿ, ಆ ಮನವಿ ಪತ್ರದಲ್ಲಿ ಏನಪ್ಪ ಕಂಡೀಷನ್ ಅಂದ್ರೆ ನಮ್ಮ ರೈತ ಕೋಳಿ ಸಾಕಾಣಿಕೆಯನ್ನು ಕೃಷಿಯನ್ನು ಘೋಷಿಸಬೇಕು ಮತ್ತು ಕೆಜಿಗೆ ಮೇಯಿಸುವವರಿಗೆ 12 ರೂಪಾಯಿ ಪ್ರಕಾರ ಫಿಕ್ಸ್ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ರೈತ ಒಗ್ಗಟ್ಟಾಗಿ ಈ ತರ ಮನವಿ ಪತ್ರಗಳನ್ನು ನಮ್ಮ ತಹಸೀಲ್ದಾರ್ ಮುಖಾಂತರ ಕೊಡ್ತಾ ಇದ್ದೀವಿ.
ಅಣ್ಣ, ಇದೇನು ಫಸ್ಟ್ ಟೈಮ್ ಕೊಟ್ಟಿರೋದಾ ಮನವಿ ಅದಕ್ಕೆ?
ಫಸ್ಟ್ ಟೈಮ್ ಕೊಟ್ಟಿರೋದು.
2020ರಲ್ಲಿ ಪಶುಭವನದಲ್ಲಿ ಪ್ರತಿಭಟನೆ ಮಾಡಿದ್ರೆ, ಅವಾಗ 2021ರಲ್ಲಿ ಇದ್ರ ಬಗ್ಗೆ ಒಂದು ಮಸೂದೆನೆ ಮಾಡಿದ್ದಾರೆ. ಅದನ್ನ ಸರ್ಕಾರ ಮನ್ನಣೆ ಮಾಡಿಲ್ಲ. ಅದು ಮನ್ನಣೆ ಮಾಡಬೇಕು ಅಂದ್ಬಿಟ್ಟು ಎಲ್ಲಾ ಶಾಸಕರಿಗೂ ನಾವು ಮನವಿ ಪತ್ರ ಕೊಡ್ತಾ ಇದೀವಿ. ಆಯಾ ತಾಲೂಕು ಸಂಘದಲ್ಲಿರುವಂತ ಸದಸ್ಯರೆಲ್ಲ ಹೋಗಿ ಈ ನಮ್ಮ ಶಾಸಕರಿಗೂ ಕೊಟ್ಟಿದೀವಿ, ಈಗ ತಹಸೀಲ್ದಾರ್ಗೂ ಕೊಟ್ಟಿದೀವಿ. ಇದನ್ನ ಕೃಷಿಯಾಗಿ ಮಾಡ್ಬೇಕಂತ ನಾವು ಸಿದ್ದರಾಮಯ್ಯನವ್ರಿಗೆ ಬೇಡಿಕೆ ಕೋರ್ಕೊಂತ ಇದೀವಿ.